ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ಯತ್ನಾಳ್ ಗುದ್ದಾಟ ಜೋರಾಗಿಬಿಟ್ಟಿದೆ. ತಾರಕಕ್ಕೇರಿದೆ ರಾಜ್ಯ ಬಿಜೆಪಿ ನಾಯಕರ ಗುದ್ದಾಟ. ಉಪಚುನಾವಣೆಗಳಲ್ಲಿ ಹೀನಾಯ ಸೋಲಿನ ಬಳಿಕವೂ ಕೆಸರೆರಚಾಟ ಜೋರಾಗಿಬಿಟ್ಟಿದೆ. ಸೋಲಿನ ಆತ್ಮವಿಮರ್ಶೆಯ ಬದಲು ಒಣ ಪ್ರತಿಷ್ಠನೆ ಜಾಸ್ತಿ ಆಗಿಬಿಟ್ಟಿದೆ. ಏಕವಚನದ ವಾಗ್ದಾಳಿಗಳ ಮೂಲಕ ಬಿಜೆಪಿಯ ಬಣ್ಣ ಬಯಲಾಗ್ತಾ ಇದೆ. ಶಿಸ್ತಿನ ಪಕ್ಷದಲ್ಲಿ ಇದೆಂತ ಅಶಿಸ್ತಿನ ವಾತಾವರಣ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ. ಯಡಿಯೂರಪ್ಪನಂತ ನಾಯಕರ ವಿರುದ್ಧವೇ ಏಕವಚನದಲ್ಲಿ ಮಾತುಗಳು. ವಿಜಯೇಂದ್ರ ಮಾತನ್ನೇ ಕೇಳ್ತಾ ಇಲ್ಲ ಯತ್ನಾಳ. ಯತ್ನಾಳ ಸ್ಯಾಂಪಲ್ ಮಾತ್ರ, ಇನ್ನೂ ಇದ್ದಾರೆ ನೋಡಿ ಬಿಜೆಪಿಯ ರೆಬಲ್ಸ್ಗಳು. ಮುಂದಿನ ದಿನಗಳಲ್ಲಿ ರಾಜ್ಯ ಬಿಜೆಪಿಗೆ ಕಾದಿದೆ ಶಾಕ್ ಮೇಲೆ ಶಾಕು. ಪ್ರಧಾನಿ ಮೋದಿ, ಅಮಿತ್ ಶಾ ಅಂತ ಘಟಾನುಘಟಿ ನಾಯಕರಿದ್ರು ಕೂಡ ರಾಜ್ಯ ಬಿಜೆಪಿಯಲ್ಲಿ ಅಶಿಸ್ತು. ರಾಜ್ಯ ಬಿಜೆಪಿಯ ಅಶಿಸ್ತು ಕೇಂದ್ರ ನಾಯಕರಿಗೆ ಕಾಣಿಸ್ತಾ ಇಲ್ವಾ? ಹಾಗಾದ್ರೆ ಮೋದಿ ಶಾ ಅವರೇ ನೇಮಿಸಿರುವಂತಹ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಬೆಲೆ ಇಲ್ವಾ? ಹೈಕಮಾಂಡ್ ಆಶೀರ್ವಾದ ಇರುವಂತಹ ವಿಜಯೇಂದ್ರ ಮಾತನ್ನೇ ಕೇಳ್ತಾ ಇಲ್ಲ ನೋಡಿ ರಾಜ್ಯದ ರೆಬಲ್ಸ್ ಟೀಮ್ಗಳು ಬಿಜೆಪಿಯವರು. ಬಿಜೆಪಿಯ ರೆಬಲ್ ನಾಯಕರು ಇನ್ಯಾರ ಮಾತನ್ನ ಕೇಳ್ತಾರೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಎದುರಾಗತ್ತೆ ಬಿಜೆಪಿಗೆ ಬೆಟ್ಟದಷ್ಟು ಸವಾಲುಗಳು. ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತು, ಇನ್ನು ಗ್ರಾಮ ಪಂಚಾಯತ್ ಚುನಾವಣೆಗಳು ಎದುರಾಗುತ್ತೆ ಮುಂದಿನ ದಿನಗಳಲ್ಲಿ. ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಬಿಜೆಪಿಯಲ್ಲಿ ಒಗ್ಗಟ್ಟಿಲ್ಲ. ವಿಜಯೇಂದ್ರ ನಾಯಕತ್ವಕ್ಕೆ ಸೋಲುಣಿಸಲು ರೆಬಲ್ಗಳು ರೆಡಿಯಾಗಿಬಿಟ್ಟಿದ್ದಾರೆ. ರೆಬಲ್ಗಳ ಆರ್ಭಟದ ಮಧ್ಯೆ ಮತದಾರ ಬಿಜೆಪಿಯ ಕೈ ಹಿಡಿತಾನ ಅನ್ನೋದೇ ಈಗ ದೊಡ್ಡ ಪ್ರಶ್ನೆಯಾಗಿದೆ. ಏನೋ ಸನ್ನಿವೇಶ ತಿಳಿಗೊಳಿಸಲು ಕೇಸರಿ ನಾಯಕರ ತಂತ್ರ ಆದ್ರೂ ಏನಿರ್ಬೋದು? ಮುಂದೆ ಮಧ್ಯ ಪ್ರವೇಶ ಮಾಡ್ತಾರಾ ಬಿಜೆಪಿಯ ಹೈಕಮಾಂಡ್? ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಹೀನಾಯ ಸೋಲಿನ ಬಳಿಕವೂ ಬಿಜೆಪಿ ಪಾಠ ಕಲಿತಂತೆ ಕಂಡು ಬರ್ತಾ ಇಲ್ಲ. ವಿಜಯೇಂದ್ರ ಹಾಗೂ ಯತ್ನಾಳ್ ನಡುವಣ ಗುದ್ದಾಟ ತಾರಕಕ್ಕೇರ್ತಾ ಇದೆ. ಅದರಲ್ಲೂ ಕೂಡ ಯಡಿಯೂರಪ್ಪರಂತ ನಾಯಕರ ವಿರುದ್ಧವೇ ಯತ್ನಾಳ್ ಏಕವಚನ ಪ್ರಯೋಗವನ್ನ ಮಾಡಿದ್ದಾರೆ. ಇನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ನೆಗಿ ನೆಗಿ ಕೆಂಡವಾಗಿದ್ದಾರೆ ನೋಡಿ, ವಾಗ್ದಾಳಿಗಳ ಮೇಲೆ ವಾಗ್ದಾಳಿ ಮಾಡ್ತಿದ್ದಾರೆ. ಈ ಬೆಳವಣಿಗೆಗಳು ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಇನ್ನಷ್ಟು ಸೋಲನ್ನ ತರುತ್ತೆ. ಈ ಮೂಲಕವಾಗಿ ತಾರಕಕ್ಕೇರ್ತಾ ಇದೆ ರಾಜ್ಯ ಬಿಜೆಪಿ ನಾಯಕರ ಗುದ್ದಾಟ. ಒಂದು ಕಡೆಯಲ್ಲಿ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರದಲ್ಲೂ ಕೂಡ ಹೀನಾಯ ಸೋಲನ್ನ ಕಂಡಿದ್ದಾರೆ. ಈ ನಡುವೆ ಏಕವಚನದ ವಾಗ್ದಾಳಿಗಳ ಮೂಲಕ ಬಿಜೆಪಿಯ ಬಣ್ಣ ಬಯಲಾಗ್ತಾ ಇದೆ. ಒಂದು ಕಡೆಯಲ್ಲಿ ಶಿಸ್ತಿನ ಪಕ್ಷ ಈಗ ಅಶಿಸ್ತಿನ ತಾಣವಾಗಿಬಿಟ್ಟಿದೆ. ಯಡಿಯೂರಪ್ಪ ಅಂತಹ ಮಹಾನಾಯಕರ ವಿರುದ್ಧವೇ ಏಕವಚನ. ಇನ್ನು ಯತ್ನಾಳ್ ಮಾತ್ರ ಸ್ಯಾಂಪಲ್. ಇನ್ನು ಅನೇಕ ರೆಬಲ್ಸ್ ಇದ್ದಾರೆ. ಬಿಜೆಪಿಯ ರೆಬಲ್ ಅಸಮಾಧಾನಿತ ಯಾರ್ಯಾರು ನಾಯಕರಿದ್ದಾರಲ್ಲ, ಅದರ ತಂಡವೇ ಇದೆ. ಆದ್ರೆ ಇನ್ನೊಂದು ಗಮನಿಸೋದಾದ್ರೆ ಮೋದಿ, ಅಮಿತ್ ಶಾ ಅಂತ ಘಟಾನುಘಟಿ ನಾಯಕರು ಇದ್ರು ಕೂಡ ಶಿಸ್ತಿನ ಪಕ್ಷದಲ್ಲಿ ಅಶಿಸ್ತೆ ಕಾಣಿಸ್ತಾ ಇದೆ. ಇದೇ ರೀತಿಯಾಗಿ ಮುಂದುವರೆದ್ರೆ ಭಾರಿ ಸಂಕಷ್ಟ ಇದೆ. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ಬರುತ್ತೆ. ಇಲ್ಲೂ ಕೂಡ ಬಿಜೆಪಿ ಒಗ್ಗಟ್ಟಿನಲ್ಲಿ ಇಲ್ಲ, ಗುಂಪುಗಾರಿಕೆನೇ ಜಾಸ್ತಿ ಆಗೋಬಿಟ್ರೆ ದೊಡ್ಡ ಸಮಸ್ಯೆ ಆಗುತ್ತೆ. ಇದರಿಂದಾನೇ ಮತದಾನ ಪ್ರಭುಗಳು ಬಿಜೆಪಿಯ ಕೈ ಹಿಡಿಯುತ್ತಾ ಇಲ್ವಾ ಅನ್ನೋದೇ ಭಾರಿ ಪ್ರಶ್ನೆಯಾಗಿದೆ. ಹೀಗಾಗಿ ಇವೆಲ್ಲವನ್ನ ಸರಿ ಮಾಡ್ಲಿಕ್ಕೆ ಬಿಜೆಪಿಯ ಹೈಕಮಾಂಡ್ ಮಧ್ಯ ಪ್ರವೇಶಿಸ್ತಾರಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿದೆ.